ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಗಳಲ್ಲಿ ಒಂದಾದ ಪಿಎಂ-ಸ್ವನಿಧಿ ಯೋಜನೆ ಹಾಸನ ಜಿಲ್ಲೆಯ ಅರಸೀಕೆರೆಯಲ್ಲಿ ಯಶಸ್ವಿಯಾಗಿ ಅನುಷ್ಠಾನಗೊಂಡಿದೆ. 10 ಸಾವಿರ ರೂಪಾಯಿಯಿಂದ 1 ಲಕ್ಷ ರೂಪಾಯಿ ತನಕ ಕಡಿಮೆ ಬಡ್ಡಿ ದರದಲ್ಲಿ ಬೀದಿ ವ್ಯಾಪಾರಿಗಳಿಗೆ ಸಾಲ ಸೌಲಭ್ಯ ದೊರೆಯುತ್ತಿದ್ದು, ಅದರ ಸೌಲಭ್ಯ ಪಡೆದು ಮರುಪಾವತಿ ಮಾಡಿದವರಿಗೆ ಹೆಚ್ಚಿನ ಸಾಲ ದೊರೆಯುತ್ತಿದ್ದು, ಇದರಿಂದ ವ್ಯಾಪಾರಿಗಳ ಬದುಕಿಗೆ ಆಸರೆಯಾಗಿದೆ.
10,000 ತಗೊಂಡಿದ್ದು ಫಸ್ಟ್, 10 ತೀರ್ಸಿದ್ಮೇಲೆ 20 ಕೊಟ್ರು.
ದೂರದರ್ಶನದೊಂದಿಗೆ ವ್ಯಾಪಾರಿ ನಯಾಜ್ ಪಾಷಾ, ಪಿಎಂ-ಸ್ವನಿಧಿ ಯೋಜನೆಯಡಿ 10,000 ಸಾಲ ಪಡೆದು ಕಬ್ಬಿನ ಹಾಲು ನೀಡುವ ಅಂಗಡಿ ತೆರೆಯಲಾಗಿತ್ತು. ಇದೀಗ 50,000 ತನಕ ಸಾಲ ಪಡೆದಿರುವುದು ಅನುಕೂಲವಾಗಿದೆ ಎಂದರು.
ಸ್ವಲ್ಪ ಇಷ್ಟೊಂದು ಇದಾಗಿಲ್ಲ ಸರ್. ಹೌದೊಂದ್ ಸ್ವಲ್ಪ ಬಡ್ಡಿ ಇಲ್ಲ ದುಡ್ಡು ಕೊಟ್ರಲ್ವಾ, ಹಂಗಾಗಿ ಒಂದ್ ಸ್ವಲ್ಪ ಡೆವಲಪ್ ಆಯ್ತು. ಇವರು ಅನುಕೂಲ ಮಾಡಿದ್ದಾರೆ. ಕಡಿಮೆ ಬಡ್ಡಿನೇ ಇಲ್ಲ ಸರ್, ಅಸಲು ಬರೀ ಅಷ್ಟೇ, ಬರೀ ದುಡ್ಡು ತಗೊಂಡು ಅಸಲು ಕಟ್ಟೋದು.
10,000 ರೂಪಾಯಿ ಸಾಲ ತೊಗೊಂಡಿದ್ದೆ.
ಮತ್ತೊಬ್ಬ ವ್ಯಾಪಾರಿ ಆರಿಫ್ ಹಣ್ಣಿನ ವ್ಯಾಪಾರ ಮಾಡುತ್ತಿದ್ದು, ಬ್ಯಾಂಕ್ನಿಂದ 3 ಹಂತದಲ್ಲಿ ಸಾಲ ಪಡೆದಿರುವುದಾಗಿ ಮಾಹಿತಿ ನೀಡಿದರು.
10,000 ರೂಪಾಯಿ 50,000 ತೊಗೊಂಡಿದ್ದೀನಿ, ಅನುಕೂಲ ಆಗಿದೆ. ಸಾಲ ಅಂದರೆ ಎಲ್ಲೇ ತೊಗೊಳ್ತಾ ಇದ್ದಿದ್ದು, ಅದು ಫೈನಾನ್ಸಿಗಳು ಅದೆಲ್ಲ ತೊಗೊಂಡು ಬಡ್ಡಿ 5% ಹೆಂಗೆ ತೊಗೊಳ್ತಾ ಇದ್ದಿದ್ದು. ಈಗ ಅನುಕೂಲ ಆಗಿದೆ ಸರ್. ಅದು ಮುನ್ಸಿಪಾಲ್ಟಿಯಲ್ಲಿ ಅವರು ಲೋನ್ ಮಾಡಿಕೊಟ್ಟಿದ್ದು narendra modi ಗೆ ಧನ್ಯವಾದಗಳು.
ವ್ಯಾಪಾರಿ ದ್ರಾಕ್ಷಾಯಣಿ, ಪಿಎಂ-ಸ್ವನಿಧಿ ಯೋಜನೆಯಡಿ ಸಾಲ ಪಡೆದು ಸೊಪ್ಪಿನ ವ್ಯಾಪಾರ ನಡೆಸುತ್ತಿದ್ದೇನೆ.
ಇದು ಸೊಪ್ಪಿನ ವ್ಯಾಪಾರ.
ಇದರಿಂದ ಜೀವನಕ್ಕೂ ಅನುಕೂಲವಾಗಿದೆ. ಈ ಹಿನ್ನೆಲೆಯಲ್ಲಿ ಪ್ರಧಾನಿ narendra modi ಅವರಿಗೆ ಅಭಿನಂದನೆ ಸಲ್ಲಿಸುವುದಾಗಿ ತಿಳಿಸಿದರು.
ಬಡ್ಡಿನೂ ಕಮ್ಮಿ, ಪರವಾಗಿಲ್ಲ. ಮತ್ತೆ ಅಮೌಂಟ್ ನಮ್ದು ಏನ್ ಗೂಗಲ್ ಪೇ ಮಾಡ್ಕೊಂತೀವಿ ಅದ್ರಲ್ಲೇ ಕಟ್ ಆಗುತ್ತೆ ಅಮೌಂಟ್. ಮತ್ತೆ ಸಾಲ ತೀರಿದ್ಮೇಲೆ ಮತ್ತೆ ಕೊಡ್ತಾರೆ. ಮತ್ತೆ ಅದರಿಂದ ನಮಗೂ ಅನುಕೂಲ ಆಗಿದೆ.
ಪ್ರಧಾನಮಂತ್ರಿ ಯೋಜನೆಯಿಂದ
ಮತ್ತೊಬ್ಬ ವ್ಯಾಪಾರಿ ಚಂದ್ರಶೇಖರ್ ಹಣ್ಣಿನ ವ್ಯಾಪಾರ ಮಾಡುತ್ತಿದ್ದು, ಪಿಎಂ-ಸ್ವನಿಧಿ ಯೋಜನೆ ನೆರವಿಗೆ ಬಂದಿದೆ ಎಂದರು.
ಮಾಡಿದ್ವು. ಈಗ 20 ತಗೊಂಡಿದ್ದೀವಿ. 20 ತಗೊಂಡಿಂದ 5-6 ತಿಂಗಳಾಗಿದೆ. ಯಾರ ಮೇಲೆ ಮತ್ತೆ 50 ಕೊಡ್ತೀನಿ ಅಂತ ಹೇಳಿದ್ದಾರೆ. ನಮಗೆ ಸಣ್ಣ ಪುಟ್ಟ ವ್ಯಾಪಾರದವರಿಗೆ ಬಹಳ ಅನುಕೂಲ ಆಗ್ತಾ ಇದೆ ಸರ್. ಮುಂಚೆ ನಾವು ಬಹಳ ಒದ್ದಾಡ್ತಿದ್ವು. ಈಗ ಸಣ್ಣ ಪುಟ್ಟ ಅಡ್ಜಸ್ಟ್ಮೆಂಟ್ಗಳಿಗೆ ಈಗ PM Narendra Modi ಕಡೆಯಿಂದ ನಮಗೆ ಬ್ಯಾಂಕಿಗೆ ಹೋದ್ರೆ ಡೈರೆಕ್ಟ್ ಆಗಿ ದುಡ್ಡು ಸಹಾಯ ಚೆನ್ನಾಗಿದೆ, ಮತ್ತೆ ಬಹಳ ಅನುಕೂಲ ಇದೆ ಸರ್.
ಸೆಂಟ್ರಲ್ ಗೌರ್ಮೆಂಟ್ ಸ್ಕೀಮ್ ಅನ್ನು.
ಹಾಸನ ನಗರಸಭೆ ಅಧ್ಯಕ್ಷ ಶಮೀವುಲ್ಲಾ, 1264 ಅರ್ಹ ಫಲಾನುಭವಿಗಳು ಪಿಎಂ-ಸ್ವನಿಧಿ ಯೋಜನೆಯಡಿ ಸೌಲಭ್ಯ ಪಡೆಯಲು ಅರ್ಹರಾಗಿದ್ದು, ಅದರಲ್ಲಿ 694 ಫಲಾನುಭವಿಗಳಿಗೆ ತಲಾ 10,000, 405 ಫಲಾನುಭವಿಗಳಿಗೆ ತಲಾ 20,000 ಹಾಗೂ 165 ಫಲಾನುಭವಿಗಳಿಗೆ ತಲಾ 50,000 ರೂಪಾಯಿ ಸಾಲ ನೀಡಿದ್ದು, ಈ ಯೋಜನೆಯ ಸಾಲ ಸೌಲಭ್ಯವನ್ನು ಸದುಪಯೋಗಪಡಿಸಿಕೊಂಡು ಮುಂದೆ ಬರಬೇಕು ಎಂದು ಮನವಿ ಮಾಡಿದರು.
1144 ಜನ ಫಲಾನುಭವಿಗಳು ಅವರು ಇದರಿಂದ ಅನುಕೂಲ ಪಡ್ಕೊಂಡಿದ್ದಾರೆ.
ಈ ಮೂರು ಹಂತದಲ್ಲಿ ಸ್ವನಿಧಿಯಲ್ಲಿ
ಬ್ಯಾಂಕ್ ಆಫ್ ಬರೋಡಾದ ವ್ಯವಸ್ಥಾಪಕ ಹರೀಶ್ ಪ್ರಭು, ಪಿಎಂ-ಸ್ವನಿಧಿ ಯೋಜನೆಯಡಿ ಮೊದಲ ಹಂತದಲ್ಲಿ 10,000, ಎರಡನೇ ಹಂತದಲ್ಲಿ 20, ಮೂರನೇ ಹಂತದಲ್ಲಿ 50,000 ರೂಪಾಯಿ ಸಾಲ ಪಡೆದು ಮರುಪಾವತಿ ಮಾಡಿದವರಿಗೆ ನಂತರದ ಹಂತದಲ್ಲಿ ಮುದ್ರಾ ಯೋಜನೆಯಡಿ 2 ಲಕ್ಷ ರೂಪಾಯಿ ಸಾಲ ನೀಡಲಾಗುತ್ತಿದೆ ಎಂದರು.
ಸಾಲದ ಸೌಲಭ್ಯವನ್ನು ಪಡೆದುಕೊಂಡಿರೋರು ತಮ್ಮ ಬಿಸ್ನೆಸ್ ಅನ್ನ ಚೆನ್ನಾಗಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಮತ್ತು ಈ ಒಂದು ಸ್ಕೀಮು ಈ ಬೀದಿ ಬದಿ ಅನ್ಆರ್ಗನೈಸ್ ಸೆಕ್ಟರ್ ಅಲ್ಲಿ ಯಾರು ವ್ಯಾಪಾರ ಮಾಡ್ತಿರ್ತಾರೆ, ಈ ತರಕಾರಿ ಮಾರಾಟ ಮಾಡೋರಾಗಿರ್ಬೋದು ಅಥವಾ ಈ ತಳ್ಳೋ ಗಾಡಿಯಲ್ಲಿ ಹೂವು ಹಣ್ಣು ಈ ತರ ಇಟ್ಕೊಂಡು ಹೋಗಿರ್ತಾರಲ್ಲ, ಅವ್ರಿಗೆ ಬಹಳ ಅನುಕೂಲವಾದಂತಹ ಸ್ಕೀಮು.